ಇರಮ್ಮ ಇರಮ್ಮ, ಇರಿ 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 ಇರಿ, ಮಾವಯ್ಯ ತೋರ್ಸೋಣ ಇರು.
ಸೊಳ್ಳೆ ಕಚ್ಚಿಸ್ಕೊಂಡಿದೀವಿ, ಚೆನ್ನಾಗಿಲ್ದ ಆರೋಗ್ಯ ನರಳಿದೀವಿ, ಆಸ್ಪತ್ರೆಗೆ ಬಂದಿದೀವಿ. ಇನ್ನು ಮೇನ್ ಮೇನ್ ಮೆಂಬರ್ ಮನೆಗೆ ಮುದುಕರು ಇದ್ದಾರೆ, ಅವ್ರಿಗೂ ಚೆನ್ನಾಗಿದ್ದಾಗ ತೀರಾ 6 ಅಡಿ ಜಾಗ 3 ಅಡಿ ಜಾಗಕ್ಕೆ ಹೋದ್ರೆ ಹೋಗ್ತೀವಿ, ಅವರೇ ಬದುಕಿರ್ಲಿ, ಆಸ್ತಿ ಅಡು ಕಟ್ಕೊಂಡ್ರ ಮನೆಯಾಗ. ಇನ್ನು ಇದಕ್ಕಿನ್ನ ಇನ್ನೇನ್ ಬೇಕಿದೆ ಹೇಳ ಅವ್ರಿಗೆ? ಅವ್ರ ಜಾಗ ಅಂತ ಅವ್ರ ಜಾಗಕ್ಕೆ ಮಾತ್ರ ಅವರು
ಹೊರಗಡೆ ಹೋಗಕ್ಕೂ ಜಾಗ
ಚರಂಡಿ ಜಾಗಕ್ಕೆ ನೀರು ಹೋಗಕ್ಕಂತ ಮಾತ್ರ ಯಾರು ಬಿಡಲ್ಲ. ಮತ್ತೆ ಊರೇನ ಕಟ್ಕೋಬೇಕು? ಚರಂಡಿ ಬಿಡ್ದಿದ್ಮೇಲೆ ಊರಕ್ಕೆ ಏನ್ ಕಟ್ಕೋಬೇಕು? ಚರಂಡಿ ಜಾಗ ಬಿಡದ್ಮೇಲೆ ಊರು ಇಟ್ಕೋಕೂಡ್ದ.
ಇವರು ಮೇಲ್ಗಡೆ ಬಿಟ್ರೆ ನಾವು ಕೆಳಗ್ ಬಿಡ್ತೀವಿ ಅಂತ ಅವರು.
ಈಗ ಇರೋದಷ್ಟೇ, ಕೆಳಗೆ ಮೇಲ್ ಮೇಲ್ ಬಿಡ್ಲಂತ ಕೆಳಗೆ.
ಅವನು ಇವ್ನು ಮೇಲ್ ಹಾಕಿರೋನು ಕೆಳಗಿರೋನ್ ಬಿಡ್ಲಿ, ಬಸ್ ಸ್ಟ್ಯಾಂಡ್ ಹೋಗ್ತವೆ ಅಂತೇಳಿ ಅವನು.
ಯಾರು ಕೇಳ್ಬೇಕು ಸರ್? ಒಂದಿನ 2 ದಿನ 3 ತಿಂಗಳಾಗಿದೆ ಇವಾಗ.
ಪಾವಗಡ ತಾಲೂಕಿನ ವೈನಸ್ಕೋಟೆ ಹೋಬಳಿಯ ಸಿದ್ದಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕ ಜಾಲೋಡು ಗ್ರಾಮದಲ್ಲಿ ಈ ಹಿಂದೆ 20 ದಿನಗಳ ಹಿಂದೆ ಗ್ರಾಮದ ಯುವಕ ಪರಮೇಶ್ ಎನ್ನುವರು ಒಂದು ಚರಂಡಿಯ ಅವ್ಯವಸ್ಥೆ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಯಬಿಟ್ಟಿದ್ದರು. ಆವಾಗ PAVAGADA POWER NEWSನಿಂದ ಸುದ್ದಿಯನ್ನು ಸಹ ಬಿತ್ತರಿಸಲಾಗಿತ್ತು. ಆದರೆ ಇಲ್ಲಿಯವರೆಗೆ ಈ ಒಂದು ಸಮಸ್ಯೆಯನ್ನು ಬಗೆಹರಿಸಲು ಯಾವುದೇ ಗ್ರಾಮ ಪಂಚಾಯತಿಯಾಗಲಿ ತಾಲೂಕು ಪಂಚಾಯತಿ ಅಧಿಕಾರಿಗಳಾಗಿ ಮುಂದಾಗಿಲ್ಲ. ಯಾಕಪ್ಪ ಅಂದರೆ ಇವರೆಲ್ಲ ಚರ್ಮಗಳು ದಪ್ಪ ಅಂತೆ, ಕೋಣನ ಮುಂದೆ ಕಿನ್ನರಿ ಬಾರಿಸಿದ ಹಾಗೆ ಇವರು ಕಿವುಡರಂತೆ ನಟಿಸ್ತಾರಂತೆ.
ಈಗ ಮನೆ ಮನೆ
ಈ ರೀತಿಯಾಗಿ ನಾವು ಹೇಳ್ತಾ ಇಲ್ಲ, ಈ ಒಂದು ಚಿಕ್ಕ ಜಾಲೋಡು ಗ್ರಾಮಸ್ಥರು ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ಹೊರಹಾಕುತ್ತಿದ್ದಾರೆ.
ಅಲ್ಲಿ ನಲ್ಲಿ ಓಪನ್ ಅಲ್ಲಿದ್ಯಾ ಅದು?
ಅಬ್ಬಬ್ಬ, ಈ ದೃಶ್ಯವನ್ನ ನೋಡಿದರೆ ಎಂಥವರು ಬೆರಗಾಗ್ಬೋದು ನೋಡಿ. ಇಲ್ಲಿ ಕುಡಿಯುವ ನೀರಿನ ನಲ್ಲಿಗೆ ಒಂದು ಚರಂಡಿ ಮಿಕ್ಸ್ ಆಗಿ ಹೋಗ್ತಾ ಇರೋದು. ಈ ಮಹಿಳೆಯ ಯಾವ ರೀತಿ ಅಲವತ್ಕೊಳ್ತಾಳೆ ಅನ್ನೋದನ್ನ.
ನೋಡಿ ಹುಳ ಹುಳ ನೋಡಿ ಸರ್, ಹೆಂಗಿದಾವೆ ಹುಳ ಎಲ್ಲ ಗಲೀಜು ನೀರಾಗೆ. ಪರಿಷ್ಕಾರ ಮಾಡ್ಕೊಡ್ತಾನೆ ಇಲ್ಲ. ನಮ್ಗೆ 3 ತಿಂಗಳಾಯ್ತು. ಎಲ್ಲರಿಗೂ ಹೇಳ್ಬಿಟ್ಟು ಹೇಳ್ಬಿಟ್ಟು ಸುಮ್ಮನೆ ಇದ್ವಿ. ಮಣ್ಣು ಹೊಡ್ಸ್ರಿ ಅಂತಾರೆ, ಮಣ್ಣು ಹೊಡ್ಸ್ರಿ ಎಲ್ಲ ರೋಲ್ ರೋಲಾಗಿ ಬೈಕ್ಗಳೆಲ್ಲ ಬರೋವೆಲ್ಲ ಇಲ್ಲೇ ಬೀಳ್ತಾವೆ. ಅಲ್ಲೇ 3 ಜನ ಬಿದ್ದವ್ರೆ.
ಇಲ್ಲಿ?
ಹಾಂ, 3 ಜನ ಬಿದ್ದವ್ರೆ.
ಹ್ಞೂ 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 ಹ್ಞೂ
ನೀರು ಇಲ್ಲಿ ಪೈಪ್ ಬಿಟ್ಕೊಂಡಿದ್ವಿ, ಇಲ್ಲಿ ಬರ್ತಾ ಇದ್ದೇವೆ.
ಇಲ್ಲಿ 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 ಹಾಂ.
ರೋಡಲ್ಲಿ ಬರ್ತಾ ಇದ್ದೇವೆ.
ಹಾಂ ಹಾಂ ಹಾಂ.
ಅವೇ ನೀರೇ ನಾವು
ಎಲ್ಲ ನೀರು ಎಲ್ಲ ಗಬ್ಬು ಚರಂಡಿ ನೀರು ಅದು ಬರ್ತಾ ಇರೋದು.
ಮತ್ತೆ ಏನ್ ಮಾಡ್ಬೇಕು ಸರ್?
ಹಾಂ.
ಎಲ್ಲಿ ನೀರು ಸಿಕ್ಕಂಗಿಲ್ಲ.
ಹ್ಞೂ.
ಹ್ಞೂ.
ಅವೇ ನೀರಾಗ ನೋಡಿ ಅಲ್ಲಿ ಪೈಪು ಹಿಂಗ್ ಬಿಟ್ಕೊಂಡಿದ್ವಿ.
ಎಷ್ಟು ದಿನಕ್ಕೆ ಒಂದ್ಸತಿ ಬಿಡ್ತಾರೆ ನೀರು?
ನಾವು ಒಂದಿನ ಬಿಟ್ಟು ಒಂದಿನ
ನೀರು ಬಿಡ್ತಾರ? ಹಾಂ.
ನೀರ್ದೇನು ಪ್ರಾಬ್ಲಮ್ ಇಲ್ಲ. ಈ ಕೊಚ್ಚೆ ನೀರೆಲ್ಲ ಬರ್ತವೆ.
ಈ ಒಂದು ಚಿಕ್ಕ ಜಾಲೋಡು ಗ್ರಾಮದಲ್ಲಿ ಸುಮಾರು 1200 ಜನಸಂಖ್ಯೆ ಇದ್ದು 400 ಮನೆಗಳಿವೆ ಅಂತೆ. ಸಿದ್ದಾಪುರ ಗ್ರಾಮ ಪಂಚಾಯತಿಗೆ ಸೇರಿದ ಈ ಒಂದು ಚಿಕ್ಕಜಾಲೋಡು ಗ್ರಾಮದಲ್ಲಿ ಕಳೆದ 3 ತಿಂಗಳಿಂದ ಈ ಒಂದು ಚರಂಡಿ ನೀರು ರಸ್ತೆಗೆ ಹರಿದು, ಅದರಲ್ಲೂ ಮುಖ್ಯವಾಗಿ ಸೋಜಿಗದ ಸಂಗತಿ ಅಂದರೆ ಗ್ರಾಮ ಪಂಚಾಯತಿ ಸದಸ್ಯರಾದ ಮೀಸಲು ಕ್ಷೇತ್ರದಿಂದ ಆಯ್ಕೆಯಾದ, ಮೀಸಲು ವಾರ್ಡ್ನಿಂದ ಆಯ್ಕೆಯಾದ ಹನುಮಂತರಾಯಪ್ಪನ ಮನೆ ಮುಂದೆ, ಅಂದರೆ ದಲಿತ ಗ್ರಾಮ ಪಂಚಾಯತಿ ಸದಸ್ಯರಾದ ಹನುಮಂತರಾಯಪ್ಪ ಮನೆ ಮುಂದೆ ಈ ರೀತಿಯಾದಂಥ ಅವ್ಯವಸ್ಥೆ ಇದ್ದು, ಸೊಳ್ಳೆಗಳ ಕಾಟದಿಂದ ಈ ಮನೆಯ ಕುಟುಂಬಸ್ಥರು ಹೈರಾಣಾಗಿದ್ದಾರೆ. ಸಾಮಾನ್ಯವಾಗಿ ನಾವು ಯಾವುದೇ ಗ್ರಾಮಕ್ಕೆ ಪ್ರವೇಶ ನೀಡಿದಾಗ ನಮಗೆ ಮರ ಗಿಡಗಳು, ಅರಳಿ ಕಟ್ಟೆಗಳು ಸ್ವಾಗತವನ್ನು ಕೋರ್ತವೆ. ಆದರೆ ಈ ಒಂದು ಚಿಕ್ಕ ಜಾಲೋಡು ಗ್ರಾಮಕ್ಕೆ ಪ್ರವೇಶ ನೀಡಿದಾಗ ಮಾತ್ರ ಚರಂಡಿ ನೀರು ಹರಿದು ರಸ್ತೆಗೆ ಹರಿಯುವುದು ಸ್ವಾಗತ ನೀಡುತ್ತೆ. ಗ್ರಾಮದ ಸುತ್ತಲೂ ಎಲ್ಲಿಂದ ಎಲ್ಲಿ ನೋಡಿದ್ರೂ ಸಹ ಈ ಒಂದು ಚರಂಡಿಯ ನೀರು ರಸ್ತೆಯ ಮೇಲೆ ಹರಿದು ಗಬ್ಬು ವಾಸನೆ ಬೀರ್ತಾ ಇದೆ. ನಾವು ಗಮನಿಸ್ತಾ ಇರ್ಬೋದು, ಈ ಒಂದು ಚಿಕ್ಕಜಾಲೋಡು ಗ್ರಾಮದಲ್ಲಿ ಕುಂಟೆಗಳ ಮಾದರಿಯಲ್ಲಿ ಚರಂಡಿ ನೀರು ಶೇಖರಣೆಯಾಗಿರೋದು. ಎಲ್ಲಿಂದ ಎಲ್ಲಿವರೆಗೂ ನೋಡಿದರೂ ಸಹ ಬರೀ ಚರಂಡಿ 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 ನೀರು ರಸ್ತೆಗೆ ಹರಿಯುವ ದೃಶ್ಯಗಳು ನಮಗೆ ಕಾಣಸಿಗುತ್ತವೆ. ಗ್ರಾಮಸ್ಥರು ಹೇಳುವ ಪ್ರಕಾರ ಈ ಒಂದು ಚರಂಡಿ ಕಳೆದ 40 ವರ್ಷಗಳಿಂದ ಇದೇ ಮಾರ್ಗದಲ್ಲಿ ಹರಿಯುತ್ತಿದೆ ಅಂತೆ. ಆದರೆ ಇತ್ತೀಚೆಗಷ್ಟೇ ಊರ ಹಬ್ಬ ಮಾಡಿದಾಗ ಒಂದಿಬ್ಬರು ಮನೆಯವರು ಈ ಒಂದು ಮಣ್ಣನ್ನು ಎತ್ತರಕ್ಕೆ ಹಾಕಿಸಿಕೊಂಡು ಪಾಯ ಹಾಕಿದ್ದಾರಂತೆ. ಇದರಿಂದ ಚರಂಡಿ ನೀರು ಹರಿಯದ ಹಾಗೆಯೇ ಈ ಒಂದು ರಸ್ತೆಯ ಮೇಲೆ ಹರಿಯುತ್ತಿದೆಯಂತೆ. ಇಷ್ಟೆಲ್ಲ ಕಾರಣವಾದರೂ ಈ ಒಂದು ಅಧಿಕಾರಿಗಳು ಭೇಟಿ ಮಾಡಿ ಯಾರು ಈ ಒಂದು ತಪ್ಪಿತಸ್ಥರಿದ್ದಾರೆ ಅಂತ ವಿರುದ್ಧ ಕ್ರಮ ಕೈಗೊಂಡು ಚರಂಡಿಯನ್ನ ಸುಗಮವಾಗಿ ಚರಂಡಿ ನೀರು ಹರಿಯಲು ದಾರಿ ಮಾಡಿ
ಇದು ಸೈಟ್ ಯಾರ್ದು ಇದು?
ನೋಡಿ, ಗ್ರಾಮ ಪಂಚಾಯತಿ ಸದಸ್ಯರಾದ ಹನುಮಂತರಾಯಪ್ಪ ಅವರು ಈ ಒಂದು ಅವ್ಯವಸ್ಥೆಗೆ ಕಾರಣವನ್ನ ಬಿಚ್ಚಿಡ್ತಾ ಇದ್ದಾರೆ.
ಈಗ ನೀರು ಚರಂಡಿ ನೀರಿಗೆ ಇವರೇ ಹೈಟ್ ಮಾಡ್ಕೊಂಡಿರೋದಾ ಇಲ್ಲಿ ಪಾಯ?
ಹೈಟ್ ಮಾಡ್ಕೊಂಡು ಮಣ್ಣು ಹೊಡ್ಸ್ಬಿಟ್ಟಿದ್ದಾರೆ ಸರ್. ಮುಂಚೆ ಪೆದ್ದಂ ಪರ್ಸ್ಕಿನ್ನ ಮುಂಚೆ ಎಲ್ಲ ಹಿಂಗೆ ಹೋಗ್ತಾ ಇದೀವಿ ನೀರು. ಆ ಪರ್ಸಾಗೆಲ್ಲ ಜಾತ್ರೆ ಮಾಡ್ಬೇಕಂತ ಮಣ್ಣು ಹೊಡ್ಸ್ಬಿಟ್ಟಿದ್ದಾರೆ.
ಹಾಂ ಹಾಂ ಹಾಂ
ಹೊಡ್ಸ್ಬಿಟ್ಟು ಬಾಯಿ ಹಾಕೊಂಡು ಇದು ಮಾಡ್ಕೊಂಡಿದ್ದಾರೆ.
ಓಕೆ.
ಎಲ್ಲ ಅಡ್ಡ ಹಾಕ್ಬಿಟ್ಟಿದ್ದಾರೆ. ಅವ್ರು ಕೆಳಗಡೆ ಅವ್ರು ಬಿಟ್ಟರೆ ನಾವು ಬಿಡ್ತೀವಿ ಅಂತ ಇವರು.
ಯಾರು?
ಆ ಕೆಳಗಡೆ ಮಾರಣ್ಣ ಅಂತಿದ್ದಾರೆ, ಅವ್ರು ಬಿಟ್ಟರೆ ನಾವು ಬಿಡ್ತೀವಿ ಅಂತ ಇವರು. ಚರಂಡಿ ಇದೆ, ಆ ಕಡೆ ಅವ್ರಿಗೆ ಡಕ್ ಹಾಕಿದ್ವಿ, ಡಕ್ ಹಾಕಿ ಮುಚ್ಚಿದ್ವಿ. ಈ ಕೆಳಗಡೆ ಹೋಗ್ತಾ ಇತ್ತು ನೀರು.
ಇದೆಲ್ಲ ಮಣ್ಣು ಅಡ್ಡ ಹೊಡೆಸ್ಬಿಟ್ಟು ಅವರು ಬ್ಲಾಕ್ ಮಾಡಿದ್ದಾರೆ.
ಈ ಕಡೆ.
ಹಾಂ ಸರ್, ಅದೆಲ್ಲ ಅಲ್ಲಿ ಚರಂಡಿ ಇದೆ. ಈ ಡಕ್ಕು ಇಲ್ಲಿವರೆಗೆ ಹಾಕಿದ್ವಿ, ಹಿಂಗೆ ಕೆಳಗಡೆ ಹೋಗ್ತಾ ಇತ್ತು ನೀರು.
ಈಗಲಾದರೂ ಗ್ರಾಮ ಪಂಚಾಯತಿಯ ಮತ್ತು ತಾಲೂಕು ಪಂಚಾಯತಿಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಸಮಸ್ಯೆಯನ್ನು ಬಗೆಹರಿಸಿ ಸೊಳ್ಳೆಗಳ ಕಾಟದಿಂದ ಮುಕ್ತಿಗೊಳಿಸ್ತಾರೆ ಅನ್ನೋದನ್ನು ನಾವು ನೀವೆಲ್ಲ ಕಾದು ನೋಡೋಣ. ಇಲ್ಲಿಗೆ ನಮ್ಮ ಇದರ ಸಂಚಿಕೆ ಮುಕ್ತಾಯವಾಯಿತು. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು PAVAGADA POWER NEWS ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.